ಎಂಟ್ರಿ ಇಲ್ಲ.
ಕೊಟ್ಟಿಲ್ಲ, ಒಂದು ಪಾಸ್ಬುಕ್ ಕೊಟ್ಟಿಲ್ಲ ನಿಮಗೆ.
ಸರ್, ಅಂದಾಜು ಎಷ್ಟಾಗಿರ್ಬೋದು ಸರ್? ಅಂದಾಜು fraud ಎಷ್ಟಾಗಿರ್ಬೋದು ನಿಮ್ಮ ಅಭಿಪ್ರಾಯ ಅಂದಾಜು ಈಗಿನ?
ಗೊತ್ತಿಲ್ಲ ಸರ್, ಅದು ತನಿಖೆ ಹಂತದಲ್ಲಿದೆ. ನಾವು ಈಗ ಇಮಿಡಿಯೇಟ್ ಹೇಳಕ್ಕಾಗಲ್ಲ.
ಈಗ
ಈಗ 3 ಲಕ್ಷ ನಮ್ಗೆ ಕರೆಕ್ಟ್ ಬೆಳಕಿಗೆ ಬಂತು.
ಈಗ ನಮ್ಗೆ
ಕಳೆದ 1.5 ವರ್ಷಗಳ ಹಿಂದೆ ಅಂಚೆ ಪಾಲಕಿಯಾಗಿ ನಿಯುಕ್ತಿಗೊಂಡಿದ್ದ ಮಹಿಳೆ ಗ್ರಾಹಕರಿಗೆ ಕಳೆದ ಒಂದು ವರ್ಷದಿಂದ ವಂಚಿಸಿದ್ದಾರೆ ಎಂದು Shibrikere ಅಂಚೆ ಕಚೇರಿ ವ್ಯಾಪ್ತಿಯ ಗ್ರಾಮಸ್ಥರು ಆರೋಪಿಸಿದ್ದಾರೆ. ಒಂದು ವಾರದ ಹಿಂದೆ ಗ್ರಾಹಕರೊಬ್ಬರು 3 ಲಕ್ಷ ಹಣ ಪಡೆಯಲು ಗಂಜಿಮಠ ಉಪ ಕಚೇರಿಗೆ ಹೋಗಿದ್ದ ವೇಳೆ ಪಾಸ್ ಪುಸ್ತಕದಲ್ಲಿ ದಾಖಲಾಗಿದ್ದರೂ ಖಾತೆಯಲ್ಲಿ ಹಣ ಇಲ್ಲದೇ ಇರುವುದು ಕಂಡುಬಂದ ಸಂದರ್ಭ ಪ್ರಕರಣ ಬೆಳಕಿಗೆ ಬಂದಿದೆ. ಕಳೆದ ಕೆಲವು ದಿನಗಳಿಂದ ಅಧಿಕಾರಿಗಳು Yedapadavu ಅಂಚೆ ಕಚೇರಿಯಲ್ಲಿ ತಪಾಸಣೆಯನ್ನು ನಡೆಸ್ತಾ ಇದ್ರು. ಗುರುವಾರ ಅಂಚೆ ಕಚೇರಿ ಮುಂದೆ ಭಾರಿ ಸಂಖ್ಯೆಯಲ್ಲಿ ಗ್ರಾಹಕರು ಜಮಾಯಿಸಿದ್ರು. ಸ್ಥಳಕ್ಕೆ ಭೇಟಿ ನೀಡಿದ ಅಂಚೆ ಇಲಾಖೆಯ ಪೂರ್ವ ಉಪವಿಭಾಗದ ಸಹಾಯಕ ಅಂಚೆ ನಿರೀಕ್ಷಕ ಕೃಷ್ಣರಾಜ್ ವಿಠಲ್ ಭಟ್ ಮತ್ತು ಅಂಚೆ ಅಧಿಕಾರಿ ಧನಂಜಯ ಅವರು ಬಜ್ಪೆ ಠಾಣೆಯ ವೃತ್ತ ನಿರೀಕ್ಷಕ ಸಂದೀಪ್ ಮತ್ತು ಸಬ್ ಇನ್ಸ್ಪೆಕ್ಟರ್ ಕುಮಾರೇಶನ್ ಉಪಸ್ಥಿತಿಯಲ್ಲಿ ಗ್ರಾಹಕರ ಜೊತೆ ಸಭೆ ನಡೆಸಿ ಪಾಸ್ ಪುಸ್ತಕಗಳಲ್ಲಿ ದಾಖಲಾಗಿರುವವರ ಎಲ್ಲ ಹಣವನ್ನು ಗ್ರಾಹಕರಿಗೆ ಮರಳಿಸುವ ಬಗ್ಗೆ ಇಲಾಖೆಯ ಪರವಾಗಿ ಭರವಸೆಯನ್ನ ನೀಡಿದರು.
ನಮ್ಮ ನೆಕ್ಸ್ಟ್ ಕೆಲಸ ಏನು? ನಮ್ಮದಲ್ಲಿ ನೀವೆಲ್ಲ ನಮಗೆ ಒಂದು ಸಹಕಾರ ಕೊಟ್ಟಿದ್ದ ಒಂದು 3,000 ಅಕೌಂಟ್ ಇಲ್ಲಿ ಉಂಟು. ನೆಕ್ಸ್ಟ್ ಕ್ವಶನ್ ಏನಂದ್ರೆ, ಆ 3,000 ಅಕೌಂಟ್ಗಳನ್ನು ಕೂಡ ನಾವು ವೆರಿಫಿಕೇಶನ್ ಮಾಡಬೇಕು, ಒಂದು ಬಿಡದೆ. ನೆಕ್ಸ್ಟ್ ಪ್ರೊಸೀಜರ್ ಅದು ನಮ್ದು. ಅದಕ್ಕೆ ಇಮಿಡಿಯೇಟ್ ಆಗಿ ನಮ್ಮ ಇವರು ಪಾಪ ಇವರು ಕೂಡ ವರ್ಗಾವಣೆಗೊಂಡಿದ್ದಾರೆ ಇಲ್ಲಿಂದ. ಅವ್ರನ್ನೂ ನಮ್ಮ ಹಿರಿಯ ಅಂಚೆ ಅಧೀಕ್ಷಕರು ಹೇಳಿದ್ರು, ಅವ್ರನ್ನು ಕೂಡ ನಾವು ಬಿಡುವುದು ಬೇಡ, ಯಾಕಂದ್ರೆ ಹೆಚ್ಚಾಗಿ ಈ ಲೊಕ್ಯಾಲಿಟಿಯ ಪರಿಚಯ ಅವರಿಗೆ ಉಂಟು. ಹೊಸಬ್ರು ಪದ್ಮನಾಭ ಅಂತ ಅವರು ಉತ್ತರದಿಂದ ಬಂದಿರೋದು. ಸೊ ಅವರು ಇಬ್ರು ಸೇರ್ಕೊಳ್ಳಿ. ಇಮಿಡಿಯೇಟ್ ಆಗಿ 31ನೇ ತಾರೀಕಿಗೆ ನಾವು ನಿಮ್ಮಿಂದ ನಿಮ್ಗೆ ಗೊತ್ತಿರ್ಬೋದು, ನಿಮ್ಮಿಂದೆಲ್ಲ ಪಾಸ್ಪೋರ್ಟ್ ತರಿಸ್ಕೊಂಡು ಇಲ್ಲ ನಾವು ನಮ್ಮ ಹತ್ರ ಏನಾಗುತ್ತಂದ್ರೆ, ಈ ಸಣ್ಣ ಗ್ರಾಮೀಣ ಭಾಗದಲ್ಲಿ ಏನಾಗುತ್ತೆ, ಪುಸ್ತಕದಲ್ಲಿ ಬರ್ಕೊಡೋದು ಇರ್ತದೆ. ಯಾಕಂದ್ರೆ ಕಂಪ್ಯೂಟರ್ ಸಿಸ್ಟಮ್ ಅದೆಲ್ಲ ನಾವು ಅವ್ರಿಗೆ ಕೊಡುವಂಥ ಸಂಬಳಕ್ಕೆ ನಾವು ನಿರೀಕ್ಷೆ ಮಾಡೋಕ್ಕಾಗಲ್ಲ, ಅವರಿಗೆ ಅಷ್ಟು ಸಂಬಳ ಇರುವುದಿಲ್ಲ.
ಒಡ್ಡೂರು ಎಂಬಲ್ಲಿಯ ದೊಂಬಯ್ಯ ಪೂಜಾರಿ ಎಂಬವರ 5 ಲಕ್ಷ ರೂಪಾಯಿ ದಾಖಲೆ ಚೀಟಿಯಲ್ಲಿದ್ದರೂ ಅಂಚೆ ಖಾತೆಯಲ್ಲಿ ಹಣವೇ ಇಲ್ಲ ಎಂದು ತೋರಿಸುತ್ತಿದೆ ಎಂದು ದೊಂಬಯ್ಯ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. 60, 50, 30, 20 ಸಾವಿರ ಹೀಗೆ ನೂರಾರು ಗ್ರಾಹಕರ ಹಣ ವಂಚನೆ ನಡೆದಿದೆ ಎಂದು ಗ್ರಾಹಕರು ದೂರಿದ್ದಾರೆ. ಕಚೇರಿ ಕಂಪ್ಯೂಟರ್, ಸಿಸಿ ಕ್ಯಾಮೆರಾ ಇಲ್ಲ, ಕೈ ಬರಹದಲ್ಲಿಯೇ ವ್ಯವಹಾರ ನಡೆಸಲಾಗುತ್ತಿತ್ತು. ಕೆಲ ವರ್ಷಗಳ ಹಿಂದೆಯೂ ಇಲ್ಲಿ ಇದೇ ರೀತಿ ಗೋಲ್ಮಾಲ್ ನಡೆದಿತ್ತು. ಯಾವಾಗ ಬಂದರೂ ಸರ್ವರ್ ಇಲ್ಲ ಎಂದು ಹೇಳಿ ಗ್ರಾಹಕರನ್ನ ವಾಪಸ್ ಕಳುಹಿಸಲಾಗುತ್ತಿತ್ತು. ಅದರಲ್ಲೂ ಗ್ರಾಮೀಣ ಪ್ರದೇಶದ ವೃದ್ಧರು ಅಂಚೆ ಇಲಾಖೆಯ ಮೇಲಿನ ವಿಶ್ವಾಸದಿಂದ ವ್ಯವಹಾರವನ್ನು ನಡೆಸ್ತಾ ಇದ್ರು. ಈ ರೀತಿಯಾದರೆ ವಿಶ್ವಾಸ ಉಳಿಯೋದು ಹೇಗೆ? ಸಂಧ್ಯಾ ಸುರಕ್ಷಾ, ಗೃಹಲಕ್ಷ್ಮಿ ಮತ್ತಿತರ ಯೋಜನೆಗಳಲ್ಲೂ ವಂಚನೆ ನಡೆದಿರಬಹುದು. ಇಲ್ಲಿ ಕಂಪ್ಯೂಟರ್ ಮತ್ತು ಪ್ರಿಂಟರ್ ವ್ಯವಸ್ಥೆ ಮಾಡಬೇಕು ಎಂದು ಚಂದ್ರಶೇಖರ್ Yedapadavu ಆಗ್ರಹಿಸಿದ್ದಾರೆ.
ಇದೇ post office 25 ಲಕ್ಷ ತನಕ ಗೋಲ್ಮಾಲ್ ಆಗಿದೆ. ಆವಾಗ ಪೋಸ್ಟ್ ಮಾಸ್ಟರ್ ಮಾಡಿಸಿದ್ರು.
ಅದು ಯಾವಾಗ?
ಪುನಃ ಇದೇ ಕಂಟಿನ್ಯೂ ಆಗಬಾರ್ದು.
ಇಲ್ಲ ಇಲ್ಲ,
ಯಾಕೆ ಗೊತ್ತುಂಟಾ? ಇದು ಯಾಕೆ ಮಿಸ್ಯೂಸ್ ಆಗ್ತಿದೆ ಅಂದ್ರೆ, ನೋಡಿ, ಪ್ರಿಂಟರ್ ಇರುವುದಿಲ್ಲ ಇಲ್ಲಿ, ಕಂಪ್ಯೂಟರ್ ಫೀಸ್ ಇಲ್ಲ. ಈಗ ದುಡ್ಡು ಕೊಟ್ಟೋಗ್ತಾರೆ, 2000 ಕೊಟ್ಟೋಗ್ತಾರೆ. ನಾಳೆ ಎಂಟ್ರಿ ಮಾಡಿ ಅಲ್ಲಿ 1000 ತಂದು ಕೊಟ್ರೆ ನಾವು ಯಾರ ಹತ್ರ ಕೇಳಬೇಕು?
ಇಲ್ಲಿ ಕಂಪ್ಯೂಟರ್ ಇಲ್ಲ.
ಇಲ್ಲ.
ಅದು ಫಸ್ಟ್ ಏನಂದ್ರೆ
ವಿಶೇಷ ಅಂದ್ರೆ ಪಾಸ್ ಪುಸ್ತಕದಲ್ಲಿ ದಾಖಲಾಗದೇ ಇರುವ ಅಥವಾ ಪಾವತಿ ಚೀಟದೆ ಹೊಂದಿಲ್ಲದೆ ಹಲವು ಗ್ರಾಹಕರು ವಂಚಿತರಾಗಿದ್ದಾರೆ ಎಂಬ ಆರೋಪವೂ ಕೇಳಿಬಂದಿದೆ. ತಪಾಸಣೆ ವೇಳೆ 17 ಲಕ್ಷ ರೂಪಾಯಿ ವಂಚನೆ ನಡೆದಿದ್ದು, ಸಂಪೂರ್ಣ ತಪಾಸಣೆ ಬಳಿಕ ಈ ಮೊತ್ತ ಇನ್ನೂ ಹೆಚ್ಚಾಗುವ ಸಾಧ್ಯತೆ ಇದೆ ಎಂದು ಗ್ರಾಹಕರು ತಿಳಿಸಿದ್ದಾರೆ. Yedapadavu ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಗಂಗಾಧರ್, ಸ್ಥಳೀಯ ಮುಖಂಡರಾದ ಗಣೇಶ್ ನಾಯಕ್, ಮೋರಿಸ್ ಪಿಂಟೋ ಒಡ್ಡೂರು ಮತ್ತಿತರರು ಉಪಸ್ಥಿತರಿದ್ದರು.